ಈಗ ವಿಚಾರ ಕೋರ್ಟಲ್ಲಿದೆ. ಕೋರ್ಟ್ ಏನ್ ತೀರ್ಮಾನ ಮಾಡುತ್ತೆ ನೋಡ್ಬೇಕು. ಯಾವ ಕೋರ್ಟನು ಸಿದ್ದರಾಮಯ್ಯನವ್ರಿಗೆ ರಾಜೀನಾಮೆ ಕೊಡಿ ಅಂತ ಹೇಳಿಲ್ಲ. ಈಗ ನಿನ್ನೆ ಅಲ್ವಾ, ನಿನ್ನೆ ಆ, ನಿನ್ನೆ ಪಾರ್ವತಮ್ಮನವರು ಸ್ವಇಚ್ಛೆಯಿಂದ ನನ್ನಿಂದ ನನ್ನ ಪತಿಯವರಿಗೆ ಆಘಾತ ಆಗಿದೆ, ನೋವಾಗಿದೆ, ಅವ್ರದ್ದು ರಾಜಕೀಯ ಜೀವನ ಎಲ್ಲೂ ಕಪ್ಪು ಚುಕ್ಕೆ ಇಲ್ದಂತಹದ್ದು. ನ್ಯಾಯಯುತವಾಗಿ ನನಗೆ ಸೈಟ್ಸ್ ಬಂದಿದ್ರೂ ಸಹ ಇದೇ ಸೈಟ್ಗಳಿಂದ ಅವರಿಗೆ ವಿರೋಧ ಪಕ್ಷಗಳು ದಿನಾ ಅವರಿಗೆ ನೋವುಂಟು ಮಾಡ್ತಾ ಇದೆ ಅಂತ ಹೇಳಿ ತಮ್ಮ ಪತ್ರದಲ್ಲಿ ಉಲ್ಲೇಖ ಮಾಡಿ ನಿನ್ನೆ ದಿವಸ ಅವರು ತಮಗೆ ಮೂಡಾಯಿಂದ ನ್ಯಾಯಯುತವಾಗಿ ಕೊಟ್ಟಿದ್ದಂತಹ ಸೈಟ್ಗಳಾದ್ರೂ ಸಹ ನನಗಿದು ಸಹವಾಸ ಬೇಡ, ಈ ಸೈಟ್ಗಳು ನನಗೆ ತೃಣಕ್ಕೆ ಸಮ, ನನ್ನ ಆ, ಪತಿಯವರ ನೆಮ್ಮದಿ, ಅವರ ಸಚ್ಚಾರಿತ್ರ ನನಗೆ ಮುಖ್ಯ ಅಂತ ಹೇಳಿ ಅವರು ವಾಪಸ್ ಕೊಟ್ಟಿದ್ದಾರೆ ಸೈಟ್ಸ್.
ಅಲ್ಲ, ಇದು ಫಸ್ಟೇ ಕೊಟ್ಟಿ ಫಸ್ಟೇ ಕೊಟ್ಟಿದ್ದು ಅಂದ್ರೆ ಆರೋಪ.
ಈಗ ಅದ್ರಲ್ಲೇ ನಿಮ್ಗೆ ಉತ್ತರನೂ ಇದೆ, ಅವ್ರ ಲೆಟರ್ಲ್ಲೇ ಬರೆದಿದ್ದಾರೆ. ಈ ಮುಂಚೆನೇ ನಾನು ಸೈಟ್ಗಳು ವಾಪಸ್ ಕೊಡ್ಲಿಕ್ಕೆ ನಾನು ಯೋಚನೆ ಮಾಡಿದ್ದೆ. ಆದ್ರೆ ವಿರೋಧ ಪಕ್ಷಗಳು ಸುಮ್ ಸುಮ್ನೆ ನಮ್ಮ ಮೇಲೆ ಆಪಾದನೆ ಮಾಡ್ತಾ ಇದೆ, ಇದನ್ನ ಧೈರ್ಯವಾಗಿ ಎದುರಿಸ್ಬೇಕು ಅಂತ ಹೇಳ್ಬಿಟ್ಟು ನಾನು ಆ ಸೈಟ್ಗಳನ್ನ ವಾಪಸ್ ಕೊಟ್ಟಿರ್ಲಿಲ್ಲ. ಆದ್ರೆ ಈ ಬೆಳವಣಿಗೆಗಳು, ಈ ದಿನಾವೂ ಅವ್ರಿಗೆ ಆಗ್ತಾ ಇರುವಂತ ಈ ಕಿರುಕುಳದಿಂದ ಬೇಸತ್ತು ನಾನು ಸೈಟ್ಗಳು ವಾಪಸ್ ಕೊಡ್ತೀನಿ ಅಂತ ಹೇಳಿ ಮೊನ್ನೆ ನಿರ್ಧಾರ ಮಾಡಿ ವಾಪಸ್ ಕೊಟ್ಟಿದ್ದಾರೆ.
ಸರ್, ಈಗ ಇವರು ಸಿದ್ದರಾಮಯ್ಯ ಅವರು ಯೂಟರ್ನ್ ತಗೊಂಡಿದಾರ ಮೂಡ
ಹಿಟ್ ಅಂಡ್ ರನ್ಗೆ ಸಂಬಂಧ ಏನಾಯ್ತಾ? ಹಿಟ್ ಅಂಡ್ ರನ್ ಅಂದ್ರೆ ಬೇರೆ ಅರ್ಥ. ಮಾತನಾಡಿ ಆ ಮಾತಿಗೆ ಬದ್ಧತೆ ಇಲ್ದಿರ ನೆಕ್ಸ್ಟ್ ಚೇಂಜ್ ಮಾಡಿ ತಿರ್ಗಾ ಅದನ್ನ ನಾನು ಹೇಳಲೇ ಇಲ್ಲ ಅಥವಾ ನಾನು ಮಾತಾಡ್ಲೇ ಇಲ್ಲ ಅಂತ ಹೇಳೋದು, ಅದು ಹಿಟ್ ಅಂಡ್ ರನ್. ಇದ್ರಲ್ಲಿ ಹಿಟ್ ಅಂಡ್ ರನ್ ಕೇಸ್ ಇದೆ ನೋಡಿ.
ಯೂಟರ್ನ್ ಅಂತ ವಾಪಸ್ ಕೊಡ್ತಾ
ಇಡೀ ಪ್ರಕರಣ ಸಿದ್ದರಾಮಯ್ಯನವರ ಪತ್ನಿಗೆ ಸಂಬಂಧಪಟ್ಟದ್ದು. ಇದು ಸಿದ್ದರಾಮಯ್ಯನವರ ಹೆಸರಿಗೆ ಇದ್ದಂತಹ ಸೈಟ್ಸ್ ಅಲ್ಲ. ಅವರ ಪತ್ನಿಯವರು, ಅವರು ಸರ್ವ ಸ್ವತಂತ್ರರು. ಅವರಿಗೆ ಸಿಕ್ಕಂತ ಸೈಟ್ಗಳು ಅವ್ರು ವಾಪಸ್ ಕೊಡ್ತಾರೆ ಅಂತ ಹೇಳಿದ್ರೆ ಬೇಡ ಅಂತ ಹೇಳಕ್ಕಾಗ್ತದಾ?
ಇಡೀ ಪ್ರಕರಣ
ಇಲ್ಲ ಇಲ್ಲ, ಇಡೀ ಪ್ರಕರಣ ದಾಖಲಾಗಿದ್ದು ಮೊನ್ನೆ ರಾತ್ರಿ. ಅವರು ಮುಂಚೆನೆ ಲೆಟರ್ ಕೊಟ್ಟಿದ್ರು.
ಸರಿ, ಸರ್ಕಾರ ಏನಾದ್ರು ಬೀಳಿಸ್ಲಿಕ್ಕೆ ಒಂದು ಪ್ರಯತ್ನ, ಇಡಿಯಿಂದ ಏನಾದ್ರು ಮುಂದಕ್ಕೆ ಏನಾದ್ರು ಪ್ರಯತ್ನ ಆಗುತ್ತೆ?
ಯಾರು? ಇಲ್ಲ, ನನಗೇನು ಆ ತರ ಅನ್ಸಲ್ಲ. ಯಾಕಂದ್ರೆ ಕಾನೂನಾತ್ಮಕವಾಗಿ ಏನ್ ಹೋರಾಟಗಳಿದಾವೆ ಅದು ಕೋರ್ಟಲ್ಲಿ ನಡೀತವೆ. ಇದರಲ್ಲಿ ಏನ್ ಷಡ್ಯಂತ್ರ ಮಾಡೋದೇನು ನನ್ಗೇನು ಅನಿಸ್ತಾ ಇಲ್ಲ. ಅದ್ರಲ್ಲಿ ಸಕ್ಸಸ್ ಆಗಲ್ಲ ಮಾಡಿದ್ರೇನು.
ಇದಕ್ಕಿಂತ
Absolute majority one thirty six, ನೂರ ಮೂವತ್ತಾರು ಇದಾವೆ ಕಾಂಗ್ರೆಸ್ ಎಂ ಎಲ್ ಎಸ್.
ಇಲ್ಲ ಸರ್, ಯತ್ನಾಳ್ ಅವರು ಸಾವಿರ
ನಾವು ಅದು ಯತ್ನಾಳವರೇ ಕೇಳ್ಬೇಕು, ಅವರೇ ಉತ್ತರ ಹೇಳ್ಬೇಕು. ಮೋಸ್ಟ್ಲಿ ಯತ್ನಾಳವ್ರಿಗೆ ಮೇಲೆ ಇದು ಆಗೈತಲ್ಲ, ಎಂತ ಇದು ಎನ್ಕ್ವೈರಿ ಏನೋ ಕೇಸ್ ಏನೋ ಮಾಡ್ತೀವಿ ಮಾಡಿ ಅವ್ರನ್ನ
ಕೇಸ್ ಆಗಿದೆ.
ಸರ್ ಕಂಪ್ಲೀಟ್
ಕೇಸ್ ಅಲ್ಲ, ಅವ್ರನ್ನ ಯಾವ ತರ ಯಾವ ಆಧಾರದ ಮೇಲೆ ಹೇಳಿದೀರಿ ಅಂತೇಳಿ ಯತ್ನಾಳ್ ಮೇಲೆ ಕೇಳ್ತಾರೆ. ಅದ್ ನೋಡೋಣ ಮುಂದಿನ ದಿವಸಗಳಲ್ಲಿ.
ಅಭಿವೃದ್ಧಿ.